Hi friends, welcome back to my YouTube channel. I hope ಎಲ್ಲರೂ ಆರಾಮಾಗಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾವಿವತ್ತು ನಮ್ಮ ವ್ಲಾಗಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೈಸೂರು ಪ್ಯಾಲೇಸ್ ವಿಸಿಟ್ ಮಾಡಿದ್ವಿ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು. ಸೊ ಸ್ವಲ್ಪ ದಿನ ನಾನು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, because ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟು ಆಚೆ ಎಲ್ಲೂ ಹೋಗಿರಲಿಲ್ಲ. ಸೊ ನಮ್ಮ ಸಿಸ್ಟರ್ಸು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಹೊರಗಡೆ ಹೋಗಿ ಬರೋಣ, ಹಾಗೆ ವಿಸಿಟ್ ಮಾಡಿಕೊಂಡು, ಏನು ಮನೇಲೇ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗ್ಬಿಟ್ಟಿದೆ ಅಂತ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಹೋದ್ವಿ. ಮೈಸೂರು ಪ್ಯಾಲೇಸ್ ವಿಸಿಟ್ ಮಾಡಿದ್ವಿ. ಲೈಟಿಂಗ್ಸ್ ಎಲ್ಲ ಸಖತ್ತಾಗಿತ್ತು. ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಹ್ಯಾಪಿಯಾಗಿ ಮಾತಾಡಿಕೊಂಡು ಹಂಗೆ Eximition ವಿಸಿಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಏನೋ ಒಂಥರ ಪ್ರಪಂಚದಲ್ಲಿ ಏನೋ ಸಿಕ್ಬಿಡ್ತೇನೋ ಕೋಟಿ ರೂಪಾಯಿ ಅನ್ನೋಷ್ಟು ಖುಷಿ ಆಯಿತು. ಫ್ಯಾಮಿಲಿ ಜೊತೆ ಇರೋದೇ ತುಂಬ ಖುಷಿ ಅಲ್ವಾ? ಫ್ಯಾಮಿಲಿ ಅಂದ್ರೇ ಹಾಗೆ ಅಲ್ವಾ? ಅದರಲ್ಲೂ ಜೊತೆಯಲ್ಲಿ ನನ್ನ ಸಿಸ್ಟರ್ಸು ಅಂದರೆ ತಂಗಿದಿರು. ನೋಡಿ, ನನ್ನ ತಂಗಿ ನನ್ಗೆ ಒಂಥರ ಇವಳು ಕಂಡ್ರೆ ತುಂಬ ಇಷ್ಟ, ಒಂಥರ ಮಗು ಥರ ಇವಳು. ನನ್ನ ಮನಸ್ಸನ್ನು ಬೇಗ ಅರ್ಥ ಮಾಡ್ಕೊಂಬಿಡ್ತಾಳೆ. ಯಾಕಕ್ಕ ಮನೇಲೇ ಕೂತ್ಕೊಂಡಿರ್ತೀಯ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರ ಕರೆದು ಸಹ ಎಲ್ಲೂ ಹೋಗ್ತಾನೆ ಇರಲಿಲ್ಲ ನಾನು. ಫೋರ್ಸ್ ಮಾಡಿ ಅವ್ರ ಭಾವಂಗೂ ಹೇಳ್ಬಿಟ್ಟು ಅಕ್ಕನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಳು. So such a wonderful moment ನನಗೆ. ನಮ್ಮ ಸಿಸ್ಟರ್ ಜೊತೆ ಎಂಜಾಯ್ ಮಾಡಿಕೊಂಡು ಅಮ್ಮ ಎಲ್ಲ ಬಂದಿದ್ದರು. ಸೊ ಹಸ್ಬೆಂಡ್ ಯಾಕೆ ಬಂದಿಲ್ಲ ಅಂದರೆ ಸ್ವಲ್ಪ ಹೊರಗಡೆ ಬ್ಯುಸಿ ಇದ್ದರು ಅವ್ರು, ಏನೋ ಆಫೀಸ್ ಕೆಲಸದಲ್ಲಿ. ಸೊ ಹಾಗಾಗಿ ಬಂದಿರಲಿಲ್ಲ. ನೋಡಿ, ನೆಕ್ಸ್ಟ್ ನಾವು ಎಕ್ಸಿಬಿಷನ್ಗೆ ಎಂಟ್ರಿ ಆದ್ವಿ. Eximition ನೋಡೋದು ಕ್ಯೂರಿಯಾಸಿಟಿ ಇತ್ತು, ಒಳಗೆ ಏನೇನಿದೆ, ಏನೇನು ಪರ್ಚೇಸ್ ಮಾಡ್ಬೋದು, ನಮ್ಮ ಸಿಸ್ಟರ್ಸ್ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತ.
ಅಕ್ಕ, ಇಲ್ಲೊಂದ್ ಸೆಲ್ಫಿ ಹೊಡಿ ಸಾಕು, ಭಾಳ ಹೊಡಿಬೇಡ. Eximition ಅಂತ ಹಾಕೊಳ್ಳೋದು ಅಲ್ಲ, ಎಕ್ಸ್ಪೋ ಮೈಸೂರು ಮೈಸೂರು.
ನೋಡಿ, ನಾನು ವೀಡಿಯೋ ಮಾಡ್ಕೊತಾ ಇದ್ದರೆ ನನ್ನ ಸಿಸ್ಟರ್ ಹೋಗಿ ಟಿಕೆಟ್ ಕಲೆಕ್ಟ್ ಮಾಡ್ಕೊತೀನಿ, ಪರ್ಚೇಸ್ ಮಾಡ್ತೀನಿ ಅಂತ ಮುಂದೆ ಹೋದರು. ಸೊ ನೆಕ್ಸ್ಟ್ ಒಳಗಡೆ ನೋಡೋಣ ಬನ್ನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಏನು ಸೂಪರಾಗೆಲ್ಲ ಶಾಪ್ಸ್ ಇದ್ದಾವೆ. ನಿಮ್ಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ಪಿಲ್ಲೋ ಕವರ್ಸು, ಶೂಸು, ಬ ಬಟ್ಟೇಸು ಏನು ಬೇಕೆಲ್ಲ ಸಿಗ್ತಾಯಿದೆ. ನೋಡಿ, ನಮ್ಮ ಸಿಸ್ಟರ್ಸ್ ಎಲ್ಲ ಯಾವ ಕಡೆ ಹೋಗೋದು ಏನು ಮಾಡೋದು ಅಂತ ನೋಡ್ತಾ ಇದ್ದಾರೆ. ಮಮ್ಮಿ ಸುಸ್ತಾಗ್ಬಿಟ್ಟು ಒಂದು ಕಡೆ ಕೂತ್ಕೊಂಡ್ಬಿಟ್ರು, ಬೇಡ ಬೇಡ ಎಲ್ಲೂ ಓಡಾಡೋದಪ್ಪ, ಏನು ನಿಮ್ಮ ಜೊತೆ ತಿರುಗಾಡೋದು ಅಂತ ಅಂದ್ಬಿಟ್ಟು. ನಾನು ಸುಮ್ಮನೆ ವೀಡಿಯೋ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾ, ಅಕ್ಕ ಬಾ ಬಾ ಅಂತ ಕರೀತಾ ಇದ್ದಾರೆ. ನಾನು ನೋಡಿದ್ರೆ ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ನಮ್ಮ ಸ್ಮಾಲ್ ಸಿಸ್ಟರ್, ಅಕ್ಕ ಬರ್ತೀಯೋ ಬರೋಲ್ಲೋ ನೀನು ಅಂತ ರೇಗಿದ ಮೇಲೆ ನಾವು ಹೋಗಿದ್ದು. ನೋಡಿ, ಇಲ್ಲಿ ಎದುರುಗಡೆ ಯಾವುದದು ಗ್ರ್ಯಾಂಡ್ ಹೋಟೆಲ್ ಇದೆ, ಇದು ಆಶೀರ್ವಾದ್ ಗ್ರ್ಯಾಂಡ್ ಹೋಟೆಲ್ಲು. ಸೊ ಇದು ತುಂಬ ಚೆನ್ನಾಗಿದೆ ಅನಿಸುತ್ತೆ. ಮತ್ತು ಇಲ್ಲಿ ಚಿಕ್ಕ ಚ ಈ ಹಿರಿಯ ನಾಗರಿಕರು ಕರ್ಕೊಂಡು ಹೋಗೋಕ್ಕೆ ವ್ಯಾನ್ ಕೂಡ ಇದೆ. ನೋಡಿ, ಇಲ್ಲಿ ಸ್ಲಿಪ್ಪರ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು, ಬ್ಯಾಗ್ಸು. ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ನಮ್ಮಮ್ಮ ನಮ್ಮ ಸಿಸ್ಟರೆಲ್ಲ ಸೇರಿಕೊಂಡು ಉಪ್ಪಿನಕಾಯಿ ನೋಡೋಕೆ ಹೋಗಿದ್ದಾರೆ, ಯಾವ ಥರ ವೆರೈಟಿ ಅಂತ. ಏನು ಗೊತ್ತಾ, ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ. ಟೈಮ್ ಹೋಗಿದೆ ಗೊತ್ತಿಲ್ಲ. ನಾವು ಈವ್ನಿಂಗ್ ಸಿಕ್ಸ್ ತರ್ಟಿಗೆ ಮನೆ ಬಿಟ್ಟಿದ್ದು, ನಾವು ಮನೆಗೆ ಬಂದಿದ್ದೆ ನೈಟ್ ಲೆವೆನ್ ಓ ಕ್ಲಾಕ್ ಆಗೋಯಿತು. ನೋಡಿ, ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ವೀಡಿಯೋ ಮಾಡೋದ್ರಲ್ಲಿ. ಒಂಥರ ಏನೋ ಖುಷಿ ಆಗ್ತಾಯಿತ್ತು ನನಗೆ ನೋಡ್ತಾ ಇದ್ದರೆ. ನಮ್ಮ ಸಿಸ್ಟರ್ಸ್ ಎಲ್ಲ ಪರ್ಚೇಸಿಂಗಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬ್ಯಾಗ್ ಅಂತೆ, ಪರ್ಸ್ ಅಂತೆ. ನೋಡಿ ಬರ್ತಾಯಿದ್ದಾರೆ ನಮ್ಮ ಸಿಸ್ಟರ್, ಏನು ನೋಡಬೇಕಪ್ಪ, ಏನು ತೊಗೊಳ್ಳೋದು ಯಾವುದು ಅಂತ ಯೋಚನೆ ಮಾಡ್ತಾಯಿದ್ದಾರೆ. ನಾನು ಆಮೇಲೆ ಜಾಯಿನ್ ಆಗ್ತೀನಿ ಅವ್ರ ಹತ್ರ ಹೋಗಿ.
ಅಮ್ಮ ಅಂತೂ ಕೂತ್ಬಿಟ್ಟಿದ್ರು. ನೋಡಿ ಇನ್ನೊಬ್ಬರು ಸಿಸ್ಟರ್ ಬರ್ತಾಯಿದ್ದಾರೆ. ನಾನೇನಕ್ಕ ನಾನು ಇದು ತೊಗೋತಾ ಇದ್ದೀನಿ ಬನ್ನಿ ಅಂತ ಕರೆದ್ರು. ಸೊ ಆಯಿತು ಬರ್ತೀನಿ ಅಂತ ಅಂದ್ಬಿಟ್ಟು ಒಂದು ಟೂ ಮಿನಿಟ್ಸು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ. ಸೊ ಅದಾಯಿತು. ನಮ್ಮ ಸಿಸ್ಟರ್ಸ್ ಹೇಗೆ ಓಡಾಡ್ತಾ ಇದ್ದಾರೆ, ಏನು ಯೋಚನೆ ಮಾಡ್ತಾಯಿದ್ದಾರೆ, ಏನು ಪರ್ಚೇಸ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನುವೇ ನೋಡ್ತಾ ನೋಡ್ತಾ. ಸೊ ಆಮೇಲೆ ಎಲ್ಲ ಪರ್ಚೇಸಿಂಗ್ ಆದಮೇಲೆ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅವರಂತೂ ಫುಲ್ಲು ಎಲ್ಲ ಶಾಪಿಂಗ್ ಮಾಡೋಣ ಅಂತ ನೋಡ್ತಾ ಇದ್ದಾರೆ. ನನಗೆ ಫ್ರೆಂಡ್ಸ್ ಯಾರ್ಯಾರು ವಿಸಿಟ್ ಮಾಡಿಲ್ಲ ಎಕ್ಸಿಬಿಷನ್ನು ವಿಸಿಟ್ ಮಾಡ್ಕೊಳ್ಳಿ, ಯಾಕಂದರೆ ಈ ಮಂತ್ ಎಂಟಿಗೆ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ವೀಕಲ್ಲಿ. ಸೊ ನೋಡಿ ಆದಷ್ಟು ಬೇಗ ಬಂದು ನೋಡ್ಕೊಂಡು ಹೋಗಿ. ಸ್ವಲ್ಪ ಜನನೂ ಕೂಡ ಕಡಿಮೆ ಆಗಿದ್ದಾರೆ. ನಮ್ಮ ಸಿಸ್ಟರ್ ನೋಡಿ ಆಗಲೇ ಬ್ಯಾಂಗಲ್ಸ್ ಪರ್ಚೇಸ್ ಮಾಡೋಕ್ಕೆ ಹೋದ್ರವರು, ನನ್ನೂ ಕರೀತಾ ಇದ್ದಾರೆ. ಅಮ್ಮಂಗಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ, ಏನು ಮಾಡೋದು ಇವ್ರ ಜೊತೆ, ಅಪ್ಪ ಏನು ಓಡಾಡಿಸ್ತಾರೆ ಹುಡುಗರು ಅಂತ ಅಂದ್ಕೊಂಡು ಅಮ್ಮ ಅಂತಿದ್ರು. ಸೊ ಬ್ಯಾಂಗಲ್ಸ್ಗೋಸ್ಕರ ಅಮ್ಮ ನೋಡಲಿ ಪರ್ಚೇಸ್ ಮಾಡೋಣ ಅಂತ ಕರ್ಕೊಂಡು ಹೋದ್ವಿ. ನೋಡಿ ಈಗೆಲ್ಲ ಹೇರ್ ಬ್ಯಾಂಡ್ಸು, ಆಮೇಲೆ ಮಕ್ಕಳದ ಆಟ ಸಾಮಾನುಗಳಿದ್ದಾವೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಂಥರ ರೀಸ್ನೇಬಲ್ ರೇಟು ಚೆನ್ನಾಗಿದೆ. ಯಾವುದೇ ರೀತಿ ಇದು ಜಾಸ್ತಿ ಕಾಸ್ಟ್ಲಿ ಪ್ರೈಸ್ ಅಂತ ಏನು ಅನ್ನಿಸ್ಲಿಲ್ಲ ನನಗೆ. ಸೊ ಮಕ್ಕಳು ಇಕ್ಕಳಿದ್ರೆ ಯಾರೋ ಬಂದು ಚೆನ್ನಾಗಿ ಪರ್ಚೇಸ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿ variety variety foods, ice creams, ಚಾಟ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಸೊ ನಾವು ನೆಕ್ಸ್ಟ್ ಬಂದು ಬಾಂಬೆ ಚಾಟ್ಸಲ್ಲಿ ಬಂದುಬಿಟ್ಟು ಪಾವ್ ಬಜ್ಜಿ ತೊಗೊಂಡ್ವಿ. ಪಾವ್ ಬಜ್ಜಿನ ತಿನ್ಕೊಂಡು ಆಮೇಲೆ ಫ್ರೆಂಚ್ ಫ್ರೈಸ್ ತಿನ್ನು ಫ್ರೆಂಚ್ ಫ್ರೈಸ್ ಸಾರಿ ಅದು ಹೇಳೋಕ್ಕೆ ಬರ್ತಿಲ್ಲ, ಅದನ್ನು ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಹಾಗೆ ಓಡಾಡ್ತಾ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಊಟನ ಮನೆಗೆ ಹೋಗಿ ಮಾಡೋಣ ಅಂತ ಡಿನ್ನರ್ ಪ್ರಿಪೇರ್ ಮಾಡಿ ಬಂದಿದ್ವಿ. ಅಮ್ಮನ ಮನೇಲಿ ಎಲ್ಲ ಪ್ರಿಪೇರ್ ಮಾಡಿದರು. ಸೊ ವೀಕೆಂಡೆಲ್ಲ ನಮ್ಮ ಸಿಸ್ಟರ್ ಡ್ಯೂಟಿ ಮುಗಿಸ್ಕೊಂಡು ಹಾಗೆ ಬಂದು ಎಲ್ಲ ಹೊರಗಡೆ ಓಡಾಡಿದ್ದು. ಸೊ ನನಗಂತೂ ತುಂಬ ಖುಷಿ ಆಯಿತು. ಏನು ವೆರೈಟಿ ವೆರೈಟೀಸ್ ಫುಡ್ ಇದೆ, ನಮಗಂತೂ ತಿನ್ನೋಕ್ಕೆ ಆಗ್ತಾಯಿಲ್ಲ, ತುಂಬ ಸುಸ್ತಾಗೋಯ್ತು. ಅಷ್ಟೆಲ್ಲ ಚಾಟ್ಸ್ಗಳದೆಲ್ಲ ತಿಂದ್ಬಿಟ್ಟು ಪಾವ್ ಬಜ್ಜಿ ಎಲ್ಲ. ನೋಡಿ ಇಲ್ಲೂ ಕೂಡ ಐಟಮ್ಸ್ಗಳೆಲ್ಲ ಚೆನ್ನಾಗಿದೆ. ಟೆನ್ ರುಪೀಸಿಂದ ಹಿಡಿದು ಹೈ ಪ್ರೈಸ್ ತನಕನೂ ಇದೆ, ನಿಮಗೆ ಯಾವ ಥರ ಬೇಕಾ ಆ ಥರ. ನೋಡಿ ಹಾಗೆ ಸ್ವಲ್ಪ ಮುಂದೆ ಮೂವ್ ಆಗ್ತಾ ಇದ್ವಿ. ಲೆಫ್ಟ್ ಸೈಡ್ ಆ ಕಡೆ ಈ ಕಡೆ ಬಟ್ಟೆಗಳೆಲ್ಲ ನೋಡಿದ್ವಿ. ಗೋಬಿ ತಿನ್ನೋಣ ಅಂತ ನಮ್ಮ ಸಿಸ್ಟರು, ಇಲ್ಲ ಸಾಕಪ್ಪ ಆಗಲ್ಲ ಅಂತಂದೆ ನಾನಂತೂ. ನೆಕ್ಸ್ಟ್ ಹಾಗೆ ಮುಂದೆ ಬರ್ತಾ ನಾನು ವೀಡಿಯೋಸ್ ಕವರ್ ಮಾಡ್ಕೊಂಡು ಬರ್ತಾಯಿದ್ದೆ. ಅದರಲ್ಲಿ ನೆಕ್ಸ್ಟು ಹಾಗೆ ಟೈಮ್ ಆಗ್ತಾಯಿದೆ, ಮನೆಗೆ ಹೋಗಬೇಕು, ಜನ ಎಲ್ಲ ಖಾಲಿ ಖಾಲಿ ಆಗ್ತಾಯಿದ್ದಾರೆ, ಹೊರಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಸಿಸ್ಟರು ಖಡಕ್ ಚಾಯ್ ಇದೆ ಇಲ್ಲಿ, ಚಾಯ್ ಕುಡಿಯೋಣ ಅಂತ ಕರೆದ್ರು. ಸೊ ನಾನಿಲ್ಲ ಇಲ್ಲ ನನಗೆ ಬೇಡ ಬೇಡ ಅಂತ ಅಂದ್ಬಿಟ್ಟು ನಾನು ಮುಂದೆ ಹೋಗ್ಬಿಟ್ಟು ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಸೊ ನನಗಂತೂ ಈ ಕಡೆ ಅಂತೂ ತುಂಬ ಖುಷಿ ಆಯಿತು ಎಲ್ಲನೂ ನೋಡಿಬಿಟ್ಟು. ಹೊರಗಡೆ ಬಂದಿದ್ದಕ್ಕೂ ಒಂಥರ ಏನೋ ನೆಮ್ಮದಿ ಆಯಿತು. ನೋಡಿ ನಂದಿನಿ ಹಾಲಿಂದು ಸಹ ಇದು ಮಾಡಿದ್ದಾರೆ ಅವರು.
ನಂದಿನಿ ಹಾಲು ಬೂತ್ದು. ಸೊ ಕೇಂದ್ರ ಹಾಲಿನ ಕೇಂದ್ರ ಒಕ್ಕೂಟ ಕೇಂದ್ರದ್ದು ಮಾಡಿದ್ದಾರೆ. ಆಮೇಲೆ ಇಲ್ಲಿ ಪ್ರವಾಸೋದ್ಯಮ ಇಲಾಖೆ, ಸೊ ಎಲ್ಲ ಥರನೂ ಇಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ, ಮಕ್ಕಳಿಗಂತೂ ಖುಷಿಯಾಗುತ್ತೆ ನೋಡಿದ್ರೆ. ನೋಡಿ ಇಲ್ಲಿ ಮುಸುಕಿನ ಮುಸುಕಿನ ಬಾವಿ ಲಕ್ಕುಂಡಿ ಅಂತೇಳಿ, ಅಂದರೆ ಹಂಪೆ, ಆಮೇಲೆ ಬಿಜ ಬಿಜಾಪುರದ ಗೋಳ್ಗುಮಟ, ಈ ಥರ ಎಲ್ಲನೂ ಕೂಡ ಒಂದೊಂದು ಡೆಮೋ ಮಾಡಿ ಇಟ್ಟಿದ್ದಾರೆ ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ನಾನು ಎಲ್ಲ ನೋಡ್ತಾ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ ಇಲ್ಲಿ ಗೋಲ್ ಗುಂಬಜು, ಆಮೇಲೆ ಸ್ಮಾರಕ ಹಂಪಿ ನಮ್ಮ ಉತ್ತರ ಕರ್ನಾಟಕದ್ದು. ಸೊ ನೋಡಿ ಪ್ರವಾಸೋದ್ಯಮ ಇಲಾಖೆ ಅಂತ ಅಂದ್ಬಿಟ್ಟು ಇದನ್ನು ಡೆಮೋ ಮಾಡಿ ತೋರಿಸಿದ್ದಾರೆ. ಸೊ ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿದೆ. ಒಂಥರ ಇದೆಲ್ಲ ಕಲೆ ಮಾಡೋರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು ಇದನ್ನು. ನೆಕ್ಸ್ಟ್ ನೋಡಿ ಇಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ನೋಡಿದೆ. ಇದನ್ನು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಡೆಮೋ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಜನ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ನೋಡೋಣ ಅಂತ ಟೈಮ್ ಆಗಿಬಿಟ್ಟಿತ್ತು. ನೋಡೋಣ. ಆಮೇಲೆ ಕೈಮಗ್ಗ ಕೈಮಗ್ಗದ್ದು ಬೇರೆ ಆ ಕಡೆ ಮಾಡಿದರು. ನೆಕ್ಸ್ಟು ಅಲ್ಲಿಂದ ನಾನು ಈ ಕಡೆ ಟರ್ನಾಗಿ ನೋಡೋ ತನಕ ಆಲ್ರೆಡಿ ನಮ್ಮ ಮನೇಲಿ ಟೀ ಕುಡಿತಾ ಇದ್ದಾರೆ ನಾನು ಬಿಟ್ಬಿಟ್ಟು.
ದಯಮಾಡಿ ಗಮನವಿರಲಿ.
ಸೊ ನಾನು ಹಾಗೆ ಮುಂದೆ ಹೋದೆ.
ಸಾರ್ವಜನಿಕರೇ, ದಯಮಾಡಿ ಗಮನವಿರಲಿ.
ಅಲ್ಲೊಂದು ಬೆಲೂನ್ ಹುಡುಗಿನೂ ಇದ್ಲು ಪಾಪ, ನನಗೂ ತುಂಬ ಖುಷಿ ಆಯಿತು.
ನಿಮ್ಮ ಜೊತೆ ಕರೆದುಕೊಂಡು ಬಂದಿರುವ ಸಣ್ಣ ಪುಟ್ಟ ಮಕ್ಕಳು, ಹಿರಿಯ ನಾಗರಿಕರ ಬಗ್ಗೆ ಎಚ್ಚರ ವಹಿಸಿ.
ಆ ಹುಡುಗಿನೂ ವಿಡಿಯೋದಲ್ಲಿ ತೋರಿಸ್ತೀನಿ, ಚೆನ್ನಾಗಿದ್ದಾಳೆ ಆ ಹುಡುಗಿನೂ ಪಾಪ, ಮುಗ್ದೆ ಹುಡುಗಿ.
ತಪ್ಪಿಸಿಕೊಳ್ಳುವ ಸಾಧ್ಯತೆಗಳಿವೆ. ಸಾವಧಾನ.
ಬಲೂನ್ ತೊಗೊಳ್ಳಿ ಅಕ್ಕ ಅಂತ.
ಸರಗಳ್ಳರು, ಮೊಬೈಲ್ ಕಳ್ಳರು, ಪರ್ಸ್ ಕಳ್ಳರು, ಜೇಬುಗಳು.
ನಾನು ಆಯಿತು ತೊಗೋತೀವಿ ಅಂತ ತೊಗೊಂಡ್ವಿ. ನೆಕ್ಸ್ಟು ಹಾಗೆ ಮುಂದೆ ಮೂವ್ ಆಗ್ತಾಯಿದ್ವಿ. ಮೂವ್ ಆಗ್ತಾ ಇಲ್ಲಿ ಕೆ ಎಸ್ ಆರ್ ಟಿ ಸಿದು ಒಂದು ಇದು ಮಾಡಿದ್ದಾರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಅಂದ್ಬಿಟ್ಟು ಬಸ್ಸಿಂದ ಒಂಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಅದು ತುಂಬ ಚೆನ್ನಾಗಿದೆ, ನೀಟಾಗಿ ಮಾಡಿದ್ದಾರೆ. ಬೊಂಬೆಸ್ ಆಗಲಿ ಒಳಗಡೆ ರಿಯಲ್ ಆಗಿದ್ದಾರೇನೋ ಮನುಷ್ಯರು ಅಂತ ಅನ್ಬೇಕು, ಆ ಥರ ಇದೆ. ನೆಕ್ಸ್ಟು ಹಂಗೆ ಮುಂದೆ ಮೂವ್ ಆಗ್ತಾ ಆಗ್ತಾ ಏನಾದರೂ ಗ್ರಾಮ ಗ್ರಾಮೀಣಾಭಿವೃದ್ಧಿ ಅಂತ ಅದೇನೋ ಮಾಡಿದ್ದಾರೆ ಒಂದು. ಆಮೇಲೆ ನೆಕ್ಸ್ಟ್ ಬರ್ತಾ ಇನ್ನೂ ಚಾರ್ಟ್ಸ್ಗಳೆಲ್ಲ ಸಿಗ್ತಾಯಿದೆ. ನೆಕ್ಸ್ಟ್ ಜಾಯಿಂಟ್ ವೀಲ್ ಬಂತು ನೋಡಿ. ಇಲ್ಲಿ ನಮ್ಮ ತಂಗಿದು ಒಂದೇ ಹಠ, ಅದಕ್ಕೆ ಹೋಗೋಣ ಇದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಾನು ಯಾವುದು ಬೇಡಮ್ಮ ಹೋಗೋಣ ಸದ್ಯಕ್ಕೆ ಟೈಮ್ ಆಯಿತು ಅಂತ ನಾನು ಅಂತ ಇದ್ದೀನಿ. ಆದರೆ ಕೇಳ್ತಾ ಇಲ್ಲ ಅವಳು. ನೋಡೋಣ.
ಒಂದೇ ಒಂದು ಸಲ ಸೋತು ಬಿಡಣಿ, ಒಂದೇ ಒಂದು ಮಾತು ಆಡದೆ, ಬೆಂದು ಬೆಂದು ನಿನ್ನ ದಾಹದೊಳಗೆ ನೂರ ಒಂದು ಆಸೆ ಮೂಡಿದೆ.
ಮೊದಲು ಮೊದಲೇನೆ ಎದೆಯ ಕೆಣಕೋನೆ, ಏನಿದು ಅರಿವಾಗದು ಈ ಪ್ರೀತಿ ಮಾಡೋ ಪರಿಯೇ. ಸುಳಿವೇ ಕೊಡದೇನೆ ಸುಲಿಗೆ ನಡೆಸೋನೆ, ಮೈ ಮನ ಸುಡುತ್ತಾ ಇದೆ ನಿನ್ನ ಕಣ್ಣ ಜ್ವಾಲಾಮುಖಿಗೆ.
ಚೆಲುವೇರ ಹಿಂಡಿನಲ್ಲಿ ಹೊರಬರುವ ನಗುವಿನಂತೆ ಕಿಲ್ಲ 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 ಗುಸ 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 ಲಲ್ಲೇಲಿವೆ ಹೂಗಳು. ಮುಂಜಾನೆ ನೀರಿನಲ್ಲಿ ಮುಳುಗೆದ್ದ ಹೆಣ್ಣ ಮೈಲಿ ನಿಂತ ನೀರಿನಂತೆ ಜಾರ ಮುತ್ತಿನಂತೆ ನೆಂದಾಡಿವೆ ಕಣ್ಗಳು. ಹೆಣ್ಣಿರದ ಭೂಮಿ ಹಂಗೇಕೆ, ಹೆಣ್ಣಿರದ ಸ್ವರ್ಗ ನಂಗೆ.
ಫ್ರೆಂಡ್ಸ್, ಫೈನಲಿ ನಮ್ಮ ಎಂಜಾಯ್ಮೆಂಟ್ ಎಲ್ಲ ಕಂಪ್ಲೀಟ್ ಆಯಿತು. ಆಮೇಲೆ ಎಲ್ಲ ಫುಲ್ಫಿಲ್ ಆಯಿತು ನಮ್ಮ ಆಸೆ ಎಲ್ಲ, ಅರಮನೆ ವಿಸಿಟ್ ಮಾಡೋದು, ಎಕ್ಸಿಬಿಷನ್ ಎಲ್ಲ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತಾ ಇರೋದು, ಹೊರಗಡೆ ಔಟಿಂಗ್ ಹೋಗಿದ್ದು, ಸೊ ಎಂಜಾಯ್ಮೆಂಟ್ ಮಾಡಿದ್ದು ಅಂತ. ಯಾರೆಲ್ಲ ನಮ್ಮ ಬ್ಲಾಗ್ನ ಇವತ್ತು ವಾಚ್ ಮಾಡಿದರೆ ಎಲ್ಲರಿಗೂ ತುಂಬ thanks. ಹಾಗೆ ನಮ್ಮ ಬ್ಲಾಗ್ ಇವತ್ತು ಇಲ್ಲಿವರೆಗೂ ವಾಚ್ ಮಾಡಿ ಯಾರಿಗೆ ಇಷ್ಟ ಆಗಿದೆ ಎಲ್ಲರೂ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಅದು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you for thank you for watching.